ನಮಸ್ಕಾರ, infowithswathi ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು gruhalakshmi ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ ಆಗ್ತಾ ಇದೆ ಆಲ್ರೆಡಿ ಬಂದಿದೆ ಅಂತಾನು ಗೊತ್ತು ನನಗೆ. ಸೊ ಅದ್ರ ಬಗ್ಗೆ ಕೆಲವೊಂದಷ್ಟು ಅಪ್ಡೇಟ್ಸ್ಗಳು ಇದಾವೆ. ಸೊ ಹಾಗೇನೆ gruhalakshmi ಸಂಘದ ಬಗ್ಗೆನೂ ಈಗ ಒಂದು ಅಪ್ಡೇಟ್ ಬಂದಿದೆ, ಅದ್ರ ಬಗ್ಗೆನೂ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಟೋಟಲಿ Gruhalakshmiದು ಏನೇನು ಡೌಟ್ಸ್ಗಳಿದೆ ಎಲ್ಲಾನು ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿನ ಕೊಡ್ತಾ ಹೋಗ್ಬಿಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಚಾನಲ್ನ ಕಂಪ್ಲೀಟ್ ಆಗಿ ನೋಡಿ ವಿಡಿಯೋಸ್ನ ಅಂತ ಹೇಳ್ತಾ gruhalakshmi ಸಂಘದ ಬಗ್ಗೆ ಮೊದಲನೇದಾಗಿ ಮಾತಾಡೋಣ. ಮೊನ್ನೆ ಒಂದು ಒಂದು ವಾರದ ಹಿಂದೆ ನಾನು ಕಂಟಿನ್ಯೂಸ್ ಆಗಿ ಈ ಒಂದು ಸಂಘದ ಬಗ್ಗೆ ಅರ್ಜಿ ಸಲ್ಲಿಸೋದಾಗಿರ್ಬೋದು, ಎಲ್ಲ ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು ಅಂತ ಎಲ್ಲ ನಿಮಗೆ ಒಂದಷ್ಟು ಮಾಹಿತಿನ ಕೊಟ್ಟೆ. ಆ್ಯಂಡ್ ಯಾರೋ ಪ್ರಶ್ನೆಗಳನ್ನ ಕೂಡ ಕೇಳಿದ್ರು, ಅದಕ್ಕೆಲ್ಲ ಉತ್ತರನೂ ಕೊಟ್ಟಿದ್ದೀನಿ. ಒಬ್ರಿಗೆ ಆರು ಲಕ್ಷ ಕೊಡ್ತಾರಾ ಅಥವಾ ಗ್ರೂಪಲ್ಲಿರೋರ್ಗೆ ಎಲ್ಲರಿಗೂ ಸೇರಿ ಆರು ಲಕ್ಷ ಕೊಡ್ತಾರಾ ಅಂತ, ಇಂಡಿವಿಜುವಲ್ ಆಗಿ ಸಿಕ್ಸ್ ಲ್ಯಾಕ್ಸ್ ಕೊಡೋದು ಅಂತಲೂ ನಿಮಗೆ ಕ್ಲಾರಿಫೈ ಮಾಡಿದ್ದೀನಿ. ಅಂಗನವಾಡಿಗೆ ಹೋಗ್ಬಿಟ್ಟು ನಾವು ಅಪ್ಲಿಕೇಶನ್ಸ್ನ ಕೊಡಬೇಕಾಗುತ್ತೆ, ಯಾಕಂದರೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮಾತ್ರ ಇದಕ್ಕೆ ಆಪರ್ಚುನಿಟಿ ಇರೋದು, ಮಾಡ್ಕೊಡ್ತಾರೆ ಅಂತ ಹೇಳ್ಬಿಟ್ಟು. ತುಂಬ ಜನ ಹೋಗಿದ್ದೀವಿ, ಆದರೆ ಇನ್ನೂ ನಮಗೆ ಬಂದಿಲ್ಲ, ಇನ್ನೂ ನೋಟಿಸ್ ಬಂದಿಲ್ಲ, ನಮ್ಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ವಾಪಸ್ ಬಂದಿದ್ದೀರಾ, ಬರ್ತಾ ಇದ್ದೀವಿ ಅಂತ ಹೇಳಿ ನನಗೆ ಕಮೆಂಟಲ್ಲಿ ಕೂಡ ನೀವು ಕಮೆಂಟಲ್ಲಿ ತಿಳಿಸ್ತಾ ಇದ್ದೀರಾ. ಹೋಗಿದ್ವಿ, ಇನ್ನೂ ಏನು ಅಪ್ಡೇಟ್ಸ್ಗಳು ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ, ಏನು ಮಾಡಬೇಕು, ನಾವು ಎಲ್ಲಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು. ನಾನು ಅವತ್ತೂ ನಿಮಗೆ ಕ್ಲಿಯರಾಗಿ ಹೇಳಿದ್ದೀನಿ, ಇದನ್ನು ಅಂಗನವಾಡಿ ಕಾರ್ಯಕರ್ತರಿಗೆ ಮಾತ್ರನೇ ಇದನ್ನು ವಹಿಸಿರುವಂಥದ್ದು ಅಂತ ಹೇಳ್ಬಿಟ್ಟು. ಹಾಗಾಗಿ ಗೌರ್ಮೆಂಟ್ ಅನೌನ್ಸ್ ಮಾಡಿದೆ, ಬಟ್ ಅದನ್ನ ಕಾರ್ಯರೂಪಕ್ಕೆ ತಗೊಂಬರ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಾಲಾವಕಾಶನ ತಗೋತಾರೆ. ಹೇಳಿದ ತಕ್ಷಣ ಕೊಟ್ಬಿಟ್ಟಿದ್ದೀರ ಸರ್ಕಾರ gruhalakshmi ಹಣ ಕೊಟ್ಟಿಲ್ಲ ಅಂತ ನೀವು ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡು ಹಿಂದೆ ಬೀಳ್ಬೇಕಾಗಿತ್ತು, ಪಾಯಿಂಟ್ ಅಲ್ವಾ? ಸೊ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಇವತ್ತಿಂದಾನೇ ಅಪ್ಲಿಕೇಶನ್ಗಳು ಓಪನ್ ಆಗಿದೆ ಅಂತ ನಾನೇನು ನಿಮಗೆ ಸ್ಪೆಸಿಫೈ ಮಾಡಿಲ್ಲ ಅಥವಾ ಗೌರ್ಮೆಂಟು ಸ್ಪೆಸಿಫೈ ಮಾಡಲಿಲ್ಲ. ಬಟ್ ಇದು ಮಾಡೋದು ಬರೀ ಅಂಗನವಾಡಿಯಲ್ಲಿ ಮಾತ್ರ ಅನ್ನೋದ್ರ ಬಗ್ಗೆ ಮಾತ್ರ ಕ್ಲಾರಿಟಿ ಕೊಟ್ಟಿರುವಂಥದ್ದು. ಅಪ್ಲಿಕೇಶನ್ ಹಾಕೋಕ್ಕೆ ಸಾವಿರ ರೂಪಾಯಿ, ಆಮೇಲೆ ಇನ್ನೂರು ರೂಪಾಯಿ ಕಟ್ಟಬೇಕು ಅನ್ನೋದು ರೂಲ್ಸ್ ಇರೋದು. ಸೊ ಇವಾಗ ನೀವು ಹೋಗಿ ಕೇಳ್ಕೊಂಡ್ ಬಂದಿದ್ದೀರಾ ಕರೆಕ್ಟು, ಆದರೆ ಸದ್ಯದ ಮಟ್ಟದಲ್ಲಿ ಇದಿನ್ನೂ ಓಪನ್ ಆಗಿಲ್ಲ ಅನ್ನೋದನ್ನು ನೀವು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ನೀವೇನು ಮಾಡಿ ಅಂದರೆ ಜಾನ್ವರಿ ನಂತರ ನೀವು ಒಂದು ರೌಂಡು ಹೋಗಿ ಕೇಳ್ಕೊಂಡು ಬನ್ನಿ. ಅವಾಗವಾಗ ಹೋಗ್ತಾ ಇರ್ತೀರಲ್ಲ, ಏನಾದರೂ ಹಂಗೆ ಪಾಸ್ ಆಗ್ತಿದ್ರೆ ಒಂದು ಮಾತು ಕೇಳಿ ಅಂಗನವಾಡಿ ಅವರಿಗೆ, ಗೊತ್ತಿರ್ತಾರಲ್ಲ ನಿಮಗೆ, ಈ ಥರ gruhalakshmi ಸಂಘದ ಅರ್ಜಿ ಸಲ್ಲಿಸಬೇಕು, ಯಾವಾಗಿಂದ ಓಪನಿಂಗ್ ಆಗುತ್ತೆ ಏನು ಅಂತ ಒಂದು ಮಾತು ಕೇಳಿ, ಅವರೇ ನಿಮಗೆ ಹೇಳ್ತಾರೆ ಯಾವಾಗಿಂದ ಓಪನ್ ಆಗುತ್ತೆ ಏನು ಕತೆ ಅಂತ ಹೇಳ್ಬಿಟ್ಟು. ಸೊ ಡಿಸೆಂಬರ್ ಇವಾಗ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಒಂದು gruhalakshmi ಹಣ ಬಂದಿಲ್ಲ, ಅದು ಎರಡು ತಿಂಗಳದು ಐದು ಐದೂವರೆ ಸಾವಿರ ಕೋಟಿನ ನುಂಗಿ ನೀರು ಮಾಡಿದ್ದಾರೆ ಸರ್ಕಾರದವರು. ಅದನ್ನ ಕ್ಲಿಯರ್ ಮಾಡಿ ನಿಮಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಕ್ಲಿಯರ್ ಮಾಡೋಷ್ಟೊತ್ತಿಗೆ ಬಹಳ ಟೈಮ್ ತಗೊಳುತ್ತೆ. ಈ ಸಮಯದಲ್ಲಿ ಈ ಸಂಘಕ್ಕೆ ಹಣ ಕೊಡ್ಬೇಕಲ್ಲ, ಈಗ ಹಣ ಹಣಕ್ಕೆ ಇದಕ್ಕೂ ಹಣ ಬೇಕಲ್ವ, ಇನ್ವೆಸ್ಟ್ಮೆಂಟ್ ಬೇಕೇ ಬೇಕಲ್ವಾ. ಸೊ ಇವ್ರೇನ್ ಮಾಡ್ತಾರೆ, ಇದನ್ನ ನೆಪ ಇಟ್ಕೊಂಡು ಅದನ್ನ ಸ್ವಲ್ಪ ದಿನ ಹೋಲ್ಡ್ ಮಾಡುವಂತ ಚಾನ್ಸಸ್ಸು ಇದೆ. ಆಸ್ ಎ ಕಾಮನ್ ಹೇಳ್ತಿರೋದು, ನಮ್ಮ ಒಂದು ಪಬ್ಲಿಕ್ ವ್ಯೂ ಅಲ್ಲಿ ಹೇಳ್ತಿರೋದು. ಇವಾಗ ಕೊಡ್ಬೇಕಾಗಿರೋದನ್ನ ಕೊಟ್ರೆ ಕೊಡ್ ಕೊಟ್ಟಿದ್ದಿದ್ರು ಏನೋ ಇವರು ಹೇಳಿದ ತಕ್ಷಣ ಕೊಟ್ಬಿಡ್ತಾರಾ? ಯಾರು ಕೊಡೋದಿಲ್ಲ. ಸೊ ಟೈಮ್ ತಗೋತಾರೆ. ಇಲ್ಲ ಅಂದ್ರೆ ಇದನ್ನ ಮತ್ತೆ ಒಂದಷ್ಟು ರೀಸನ್ಸ್ಗಳನ್ನ ಕೊಟ್ಟು ಈ ಸಂಘಕ್ಕೆ ಅದೇನು ಮಾಡ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ. Because ಅವ್ರನ್ನ ಕೇಳಿದ್ರೆ ಇವ್ರಿಗೆ ಗೊತ್ತಿಲ್ಲ, ಇವ್ರನ್ನ ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ ಅಂತಾನೆ ಈ ಸರ್ಕಾರ ಟೋಟಲಿ ಇಷ್ಟು ವರ್ಷ ಬಂದ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಸೊ ಎನಿವೇಸ್ ಜಾನ್ವರಿ ಮೇಲೆ ನೋಡೋಣ, ಏನಾದರೂ ಅಪ್ಡೇಟ್ಸ್ ಇದ್ರೆ ನಾನು ತಿಳಿಸ್ತೀನಿ ಸಂಘದ ಬಗ್ಗೆ ಅಪ್ಲಿಕೇಶನ್ ಹಾಕೋರಿದ್ರೆ.
ಇನ್ನು ನೆಕ್ಸ್ಟ್ ವಿಚಾರ, gruhalakshmi ಹಣ ಜಮಾ ಆಗೋದಕ್ಕೆ ಶುರುವಾಗಿದೆ. ಆಲ್ರೆಡಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ, ಸೋಮವಾರದಿಂದ ಶನಿವಾರದ ಒಳಗೆ ನಿಮಗೆ ಇಪ್ಪತ್ತ್ ಮೂರನೇ ಕಂತಿನ ಹಣ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು. ಈಗ ಕಮೆಂಟ್ ಅಲ್ಲಿ ಹಾಕ್ತಾ ಇದ್ದೀರಾ ಇಪ್ಪತ್ನಾಲ್ಕು ಇಪ್ಪತ್ತೈದು ಬಂದಿಲ್ಲ ಅಂತ. ದಯವಿಟ್ಟು ಯಾರ್ಯಾರೆಲ್ಲ ಇಪ್ಪತ್ನಾಲ್ಕನೇ ಕಂತಿನ ಹಣ ಇಪ್ಪತ್ತೈದನೇ ಕಂತಿನ ಹಣ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಇದು ರೈಟ್ ಟೈಮ್ ಅಲ್ಲ. ಆ್ಯಂಡ್ ಇವಾಗ ಸದ್ಯಕ್ಕೆ ಹಣ ಕೊಡೋದು ಇಲ್ಲ. ಪ್ರಾಬ್ಲಮ್ ನಂಬರ್ ಒಂದು, ಇಪ್ಪತ್ತ್ಮೂರನೇ ಕಂತಿನ ಹಣ ಎಲ್ರಿಗೂ ಜಮಾ ಆಗಿಲ್ಲ. ಆ್ಯಂಡ್ ಇವಾಗ ಫೆಬ್ರವರಿ ಮಾರ್ಚ್ದು ಪೆಂಡಿಂಗ್ ಇರೋದು. ಸೊ ಇದೆಲ್ಲಾನು ಕ್ಲಿಯರ್ ಆಗೋವರೆಗೂ ಇಪ್ಪತ್ನಾಲ್ಕನೇ ಕಂತಿನ ಹಣದ ಬಗ್ಗೆ ಬಗ್ಗೆ ಸರ್ಕಾರ ಚಿಂತನೆ ಮಾಡೋದಿಲ್ಲ. ಈಗೇನಿದೆ, ಇವಾಗ ಇಷ್ಟೆಲ್ಲ ಆಗಿರೋದಕ್ಕೆ, ಈಗ ಗಲಾಟೆಗಳನ್ನ ಮಾಡಿದ್ದಕ್ಕೆ ಇವಾಗ ಏನೋ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದು ಈ ವಾರದ ಒಳಗಡೆ ಕ್ಲಿಯರೆನ್ಸ್ ಆಗಲೇಬೇಕು ನಿಮಗೆ. ಸೋಮವಾರದಿಂದ ಶನಿವಾರದ ಒಳಗಡೆ ನಿಮಗೆ ಎಲ್ಲ ಜಿಲ್ಲೆಗಳಿಗೂ ಎಲ್ಲ ಮಹಿಳೆಯರಿಗೂ ಅಮೌಂಟು ಜಮಾ ಆಗುತ್ತೆ. ಅದ್ರ ಬಗ್ಗೆ ಕ್ಲಿಯರ್ ಆಗಿ ಇಟ್ಕೊಳ್ಳಿ, ಅದ್ರ ಬಗ್ಗೆ ವಿಶ್ವಾಸ ಇಟ್ಕೊಳ್ಳಿ. ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಬಗ್ಗೆ ಚಿಂತೆ ಮಾಡಬೇಡಿ, ಸದ್ಯಕ್ಕಂತೂ ಬರಲ್ಲ. ಎರಡು ತಿಂಗಳ ಹಣ ಹೆಂಗೆ ಹೋಗಿದೆ ಅಲ್ಲ, ಹಳೇದು ಹೆಂಗೆ ಹೋಗಿದೆ ಅದನ್ನ ಯಾವತ್ತು ಹಾಕ್ತಾರೆ ಅಂತ ಗ್ಯಾರಂಟಿ ಇಲ್ಲ. ಬಟ್ ನೀವೇನು ಮಾಡಬೇಕು, ಪ್ರತಿದಿನ ನಿಮ್ಮ ಡಿ ಬಿ ಟಿ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ, ನೆಗ್ಲೆಕ್ಟ್ ಮಾಡಬೇಡಿ. Because D B ಟಿಯಿಂದಾನೇ ನಮ್ಗೆ ಇಷ್ಟೆಲ್ಲ ಗೊತ್ತಾಗಿರುವಂಥದ್ದು, ಅಪ್ಡೇಟ್ಸ್ಗಳು ಸಿಗುವಂಥದ್ದು. ಸೊ ಡಿ ಬಿ ಟಿ ಸ್ಟೇಟಸ್ನ ದಯವಿಟ್ಟು ಲಾಗಿನ್ ಆಗಿಬಿಟ್ಟು ಚೆಕ್ ಇನ್ ಚೆಕ್ ಮಾಡ್ಕೊಳ್ಳಿ. ನೀವು ಯಾವ ಯಾವ ಕಂತಿನ ಹಣ ಬಂದಿದೆ, ಯಾವ ದಿನಾಂಕಕ್ಕೆ ಬಂದಿದೆ ಅಂತ ದಯವಿಟ್ಟು ಚೆಕ್ ಮಾಡ್ಕೋತಾ ಇರಿ ಅವಾಗವಾಗ. ಯಾಕಂದರೆ ನಮ್ಮ ಮೆಸೇ ನಾರ್ಮಲ್ ಎಸ್ ಎಮ್ ಎಸ್ ಬರಲಿ ಬ್ಯಾಂಕಿಂದ ಅಂತ ಹೇಳಿ ಕಾದು ಕಾಯೋರು ತುಂಬ ಜನ ಇರ್ತಾರೆ. ಬಟ್ ಒಂದೊಂದ್ಸತಿ ಸರ್ವರ್ ಇದ್ರೆ ಬರುತ್ತೆ, ಒಂದೊಂದ್ಸತಿ ಸರ್ವರ್ ಇಲ್ಲ ಅಂದರೆ ಬರೋದಿಲ್ಲ. ಇದು ನಿಮಗೂ ಗೊತ್ತು, ಒಂದೊಂದ್ಸತಿ ಎಸ್ ಎಮ್ ಎಸ್ ಬರೋದಿಲ್ಲ ನಮಗೆ. ನೀವೇನು ಮಾಡಬೇಕು, ಇದೆಲ್ಲ ತಲೆನೋವು ಬೇಡ ಅಂದರೆ ಒಂದು ನೀವು ಇಂಟರ್ನೆಟ್ ಬ್ಯಾಂಕಿಂಗ್ ಚೆಕ್ ಮಾಡಿ, ಇಲ್ಲಾಂದರೆ ಡಿ ಬಿ ಟಿ ಸ್ಟೇಟಸ್ನ ಚೆಕ್ ಮಾಡಿ. ನೀವು ಈ ಮೆಸೇಜ್ಗೆ ಕಾಯ್ಕೊಂಡು ಕೂತು ಬಂದಿಲ್ಲ ಬಂದಿಲ್ಲ ಅಂತ ಹೇಳಬೇಡಿ. ದಯವಿಟ್ಟು ನೀವು ಎಲ್ಲ ಥರದ ಕ್ರಾಸ್ ಚೆಕ್ನ ಮಾಡಿ. ಇವಾಗ ನಿಮಗೆ ಬ್ಯಾಲೆನ್ಸ್ ಎಷ್ಟಿದೆ ಅಂತ ಗೊತ್ತಿರುತ್ತೆ, ಆ್ಯಡ್ ಆದರೆ ಎಷ್ಟಾಗಿರುತ್ತೆ ಅಂತಲೂ ಗೊತ್ತಿರುತ್ತೆ. ದಯವಿಟ್ಟು ಅಕೌಂಟ್ ಬ್ಯಾಲೆನ್ಸ್ನ ಚೆಕ್ ಮಾಡಿ, ನಂತರ ನೀವು ಹಣ ಬಂದಿದೆಯೋ ಬಂದಿಲ್ವ ಅಂತ ನಿಮಗೇನೆ ಕ್ಲಾರಿಟಿ ಸಿಗುತ್ತೆ. ಚಿಂತೆ ಮಾಡಬೇಡಿ, ಹಂತ ಹಂತವಾಗಿ ಎಲ್ಲ ಜಿಲ್ಲೆಗಳಿಗೂ ಜಮಾ ಆಗ್ತಾ ಇದೆ. ಶನಿವಾರದವರೆಗೂ ನಿಮಗೆ ಕಾಲಾವಕಾಶ ಇದೆ, ಚಿಂತೆ ಮಾಡೋಕ್ಕೆ ಹೋಗಬೇಡಿ, ಹಣ ಖಂಡಿತವಾಗ್ಲೂ ನಿಮ್ಮ ಖಾತೆಗೆ ಬರುತ್ತೆ. ಸೊ gruhalakshmiದು ಇದೇನೇ ಅಪ್ಡೇಟು. ಏನು ಯೋಚನೆ ಮಾಡಬೇಡಿ, ಈ ಜಿಲ್ಲೆ ಆ ಜಿಲ್ಲೆ ಅಂತ ಏನಿಲ್ಲ, ಎಲ್ಲರಿಗೂ ಬರುತ್ತೆ, ಕ್ಲಿಯರಾಗಿ ಬರುತ್ತೆ. ಓಕೆನಾ? ಆರಾಮಾಗಿರಿ. ಬಂದವರು ಕಮೆಂಟ್ ಹಾಕಿ, ಬಂತಾ ಏನು, ಯಾವ ಜಿಲ್ಲೆ ಯಾವತ್ತು ಬಂತು ಅಂತ ಹೇಳ್ಬಿಟ್ಟು. ಬಂದಿಲ್ದಿರೋರು ಜಾಸ್ತಿ ಕಮೆಂಟ್ ಹಾಕ್ತಿರೋ ಗೊತ್ತು, ಅದಕ್ಕೆ ಈ ಸತಿ ಬರೋರು ಮಾತ್ರ, ಬಂದಿರೋರು ಮಾತ್ರ ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. Because ಎಲ್ಲರಿಗೂ ಒಂದು ಕ್ಲಾರಿಟಿ ಮತ್ತು ಗ್ಯಾರಂಟಿ ಎಲ್ಲನೂ ಸಿಗುತ್ತೆ. ಸೊ ಇದು ಇವತ್ತಿನ gruhalakshmi update. ಸಿಗೋಣ ಮತ್ತೊಂದಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ನಮಸ್ಕಾರ.